ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ಈಗ ನಾನು ಬಂದಿರತಕ್ಕಂಥದ್ದು ಒಂದ್ ರೀತಿ ರಾಜ್ಯದಲ್ಲೇ ಮತ್ತೆ ವಿಶೇಷವಾಗಿ ರಾಷ್ಟ್ರದಲ್ಲೇ ಅತ್ಯಂತ ಪ್ರಥಮ ಮತ್ತೆ ವಿಶೇಷವಾಗಿ ಇತ್ತೀಚೆಗೆ ಸಾವಯವ ಕ್ಷೇತ್ರದಲ್ಲಿ ಸಾವಯವ ತಾಲೂಕು ಅಂತ ಘೋಷಣೆ ಆಗಿರ್ತಕ್ಕಂಥದ್ದು ಒಂದ್ ರೀತಿ ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕು. ವಿಶೇಷವಾಗಿ ಜೋಯಿಡಾ ತಾಲೂಕಿಗೆ ಬಂದಿದ್ದೀನಿ. ವಿಶೇಷವಾಗಿ ಇಲ್ಲಿ ಜೋಯಿಡಾ ತಾಲೂಕಲ್ಲಿ ಸಾವಯವ ಅಂತಕ್ಕಂಥದ್ದು ಸಾಕಷ್ಟು ಕೃಷಿ ಪದ್ಧತಿ ಜಾರಿಯಲ್ಲಿದ್ದು, ಬಹುತೇಕ ರೈತರು ಯಾವುದೇ ರೀತಿ ರಾಸಾಯನಿಕ ಗೊಬ್ಬರಗಳನ್ನ ಬಳಸ್ತಾ ಇಲ್ಲ ಅಂತಕ್ಕಂಥದಕ್ಕೆ ಚೊಚ್ಚಲ ಉದಾಹರಣೆಗಳಿವೆ. ಇತ್ತೀಚೆಗೆ ಕೃಷಿ ಇಲಾಖೆ ಸಚಿವರು ಮತ್ತೆ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಾಗಿರ್ತಕ್ಕಂಥ ಮಾಜಿ ಸಚಿವರು ಆಗಿರ್ತಕ್ಕಂಥ ದೇಶಪಾಂಡೆ ಅವರು ಸೇರಿ ಒಂದ್ ರೀತಿ ಸಾವಯವ ತಾಲೂಕು ಅಂತ ಹೇಳ್ಬಿಟ್ಟು ಘೋಷಣೆ ಮಾಡಿ ವಿವಿಧ ಫಲಾನುಭವಿಗಳಿಗೆ ಕೊಟ್ಟಿದ್ರು ಸಾಕಷ್ಟು ಸವಲತ್ತುಗಳನ್ನ. ಈಗ ವಿಶೇಷವಾಗಿ ಜೊಯ್ಡಾದಲ್ಲಿ ಅತಿ ಹೆಚ್ಚು ಒಂದ್ ರೀತಿ ಕೃಷಿ ಇಲಾಖೆ ವ್ಯಾಪ್ತಿಯಲ್ಲಿ ಬೆಳೀತಕ್ಕಂಥ ಬೆಳೆ ಇದೇ ನೋಡಿ ಭತ್ತ. ವಿಶೇಷವಾಗಿ ಭತ್ತ ಅಂತಕ್ಕಂಥದ್ದು ಯಾವುದೇ ರೀತಿ ಯೂರಿಯಾ ಕಾಂಪೋಸ್ಟ್ ಬೆಳೆ ಹಾಕೋದಿಲ್ಲ. ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಹಾಡಿ ಗೊಬ್ಬರ ಮತ್ತೆ ವಿಶೇಷವಾಗಿ ಒಂದ್ ರೀತಿ ದನಕರುಗಳ ಒಂದ್ ರೀತಿ ಗೊಬ್ಬರ ಮತ್ತೆ ಅರಣ್ಯದಲ್ಲಿರ್ತಕ್ಕಂಥ ಒಂದ್ ರೀತಿ ಸಾಕಷ್ಟು ಎಲೆ ಮಂಪಗಳನ್ನ ಇದು ಮಾಡಿ ಎಲ್ಲ ಒಂದ್ ಕಡೆ ಇಲ್ಲಿ ಯೂಸ್ ಮಾಡ್ತಾರೆ. ವಿಶೇಷವಾಗಿ ಇದರಿಂದ ಏನಪ್ಪಾ ಲಾಭ ಅಂತಂದ್ರೆ, ಎಲ್ಲ ಒಂದ್ ಕಡೆ ಯಾವುದೇ ರೀತಿ ರಾಸಾಯನಿಕ ವಸ್ತು ಇರೋದಿಲ್ಲ. ಸಂಪೂರ್ಣವಾಗಿ ಸಾವಯವ ಅತ್ಯಂತ ಪ್ಯೂರ್ ಗುಣಮಟ್ಟದ ಭತ್ತಗಳನ್ನ ಬೆಳೀತಾರೆ. ಹಾಗಾಗಿ ಎಲ್ಲ ಒಂದ್ ಕಡೆ ಈಗಿನ ಪರಿಸ್ಥಿತಿಲಿ ಒಂದ್ ರೀತಿ ಸಾವಯವ ಕ್ಷೇತ್ರದಲ್ಲಿ ಉತ್ತೇಜನ ಕೊಡೋದಕ್ಕೆ ಮತ್ತೆ ಮನುಷ್ಯನ ಒಂದ್ ರೀತಿ ಆರೋಗ್ಯದ ದೃಷ್ಟಿಯಿಂದ ಒಂದ್ ರೀತಿ ಗುಣಮಟ್ಟದ ಸಾವಯವ ಧಾನ್ಯಗಳು, ಸಿರಿಧಾನ್ಯಗಳು ಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಕಾರ್ಯಕ್ರಮಗಳಾಗ್ತವೆ. ಹಾಗಾಗಿ ಎಲ್ಲ ಒಂದ್ ಕಡೆ ಸಾಕಷ್ಟು ರೈತರುಗಳಿಗೆ ಮತ್ತೆ ವಿವಿಧ ರೈತಾಪಿ ಏನು ಪ್ರಗತಿಪರ ರೈತರಿಗೆ ಇದೆಲ್ಲ ಒಂದ್ ಕಡೆ ಚೊಚ್ಚಲ ಉದಾಹರಣೆ ಜೋಯಿಡಾ ತಾಲೂಕಿನ ಸಮಸ್ತ ರೈತರು ಮಾಡ್ತಾ ಇರ್ತಕ್ಕಂಥ ಈ ಒಂದು ಸಾವಯವ ಪದ್ಧತಿ. ಹಾಗಾಗಿ ಬನ್ನಿ, ಯಾವ ರೀತಿ ಸಾವಯವ ಕೃಷಿ ಬೇಸಾಯ ಪದ್ಧತಿ ಇದೆ ಅನ್ನೋದ್ರ ಬಗ್ಗೆ ಮತ್ತೆ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಈ ಸಾವಯವ ಕೃಷಿ ಬಗ್ಗೆ, ಸಾವಯವ ತಾಲೂಕು ಘೋಷಣೆ ಆಗಿದ್ರ ಬಗ್ಗೆ ಏನ್ ಹೇಳ್ತಾರ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ. ನಾನು ನಿಮ್ಮ ಬಸವರಾಜ್.
Karnataka ರಾಜ್ಯದಲ್ಲಿಯೇ ಹಾಲಿ ಲೇಟೆಸ್ಟ್ ವಿಷಯ ಏನಪ್ಪಾ ಅಂದ್ರೆ, ಸಾವಯವ ಕೃಷಿ ಕ್ಷೇತ್ರ ಅಂದ್ರೆ ಸಾಕು ಥಟ್ ಅಂತ ನೆನಪಾಗೋದು ಇದೇ ಜೋಯಿಡಾ ತಾಲೂಕು. ಹೌದು, ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕು Karnataka ಸರ್ಕಾರದ ಬಜೆಟ್ನಲ್ಲಿ ಸಾವಯವ ಕೃಷಿ ತಾಲೂಕು ಅಂತ ಘೋಷಣೆ ಮಾಡಿ ಸಾವಯವ ಕೃಷಿಗೆ ಸಂಬಂಧಪಟ್ಟಂತೆ ಕೃಷಿ ಇಲಾಖೆ ಸಚಿವರು ಆದ ಚಲುವರಾಯಸ್ವಾಮಿ, ಹಳಿಯಾಳ ಕ್ಷೇತ್ರದ ಹಾಲಿ ಶಾಸಕರು ಹಾಗೂ ಮಾಜಿ ಸಚಿವರು ಆದ ಆರ್.ವಿ. ದೇಶಪಾಂಡೆ ಹಾಗೂ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರು ಹಾಗೂ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರು, ಅಧಿಕಾರಿಗಳು ಹಾಗೂ ಜೋಯಿಡಾ ತಾಲೂಕಿನ ಸಮಸ್ತ ರೈತರ ವಿಶೇಷ ಪ್ರಯತ್ನದಿಂದಾಗಿ ಪ್ರಸ್ತುತ ರಾಷ್ಟ್ರದಲ್ಲಿಯೇ ಸಾವಯವ ಕೃಷಿ ಕ್ಷೇತ್ರದಲ್ಲಿ ಪ್ರಥಮ ಸ್ಥಾನ ಗಳಿಸಿ ಗಮನ ಸೆಳೆದಿದೆ. ಅಷ್ಟಕ್ಕೂ ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನಲ್ಲಿ ಕೃಷಿಗೆ ಅವಶ್ಯಕವಾದ ಭೂಮಿ ಇಲ್ಲ. ಇಲ್ಲಿ ಬಹುತೇಕ ಅರಣ್ಯ ಪ್ರದೇಶದಿಂದ ಕೂಡಿದ್ದು ಗುಡ್ಡಗಾಡು ಪ್ರದೇಶವಾಗಿದೆ. ಇದರ ಜೊತೆಗೆ ಅಂಕುಡೊಂಕಾದ ಭೂಮಿ ಇದ್ದು ಅಷ್ಟೇನು ಕೃಷಿ ಮಾಡೋದಕ್ಕೆ ತುಂಬಾ ಸವಾಲು ಅನಿಸುತ್ತೆ. ಇದರ ಜೊತೆಗೆ ನಿರಂತರ ಮಳೆ ಹಾಗೂ ಕಾಡು ಪ್ರಾಣಿಗಳ ಉಪಟಳವೂ ಕೂಡ ತುಂಬಾನೇ ಜಾಸ್ತಿ. ಇನ್ನು ಇಲ್ಲಿ ಪ್ರಮುಖ ಕೃಷಿ ಬೆಳೆ ಭತ್ತ, ಅಡಿಕೆ. ಇಷ್ಟೆಲ್ಲ ಸವಾಲಿನ ನಡುವೆಯೂ ಕೂಡ ಈ ಜೋಯಿಡಾ ತಾಲೂಕಿನ ರೈತರು ಯಾವುದೇ ತೆರನಾದ ರಾಸಾಯನಿಕ ಗೊಬ್ಬರಗಳು ಆದ ಯೂರಿಯಾ, ಕಾಂಪೋಸ್ಟ್ ಗಳನ್ನ ಬಳಸದೆ, ಯಾವುದೇ ತೆರನಾದ ಕೀಟನಾಶಕಗಳನ್ನ ಸಿಂಪಡಿಸದೆ ಅನಾದಿ ಕಾಲದಿಂದಲೂ ರೂಢಿಸಿಕೊಂಡು ಬಂದ ಹಳೆಯ ವಿವಿಧ ಭತ್ತದ ತಳಿಯನ್ನ ಬೆಳೆದು ಸಾವಯವ ಕೃಷಿ ಕ್ಷೇತ್ರದಲ್ಲಿ ಸೈ ಎನಿಸಿಕೊಂಡಿದ್ದಾರೆ ನಮ್ಮ ಹೆಮ್ಮೆಯ ಜೋಯಿಡಾ ರೈತರು. 2700 ಎಕರೆಗಳಷ್ಟು ಕೃಷಿ ಕ್ಷೇತ್ರದಲ್ಲಿ ಭತ್ತವನ್ನ ಬೆಳೆಯುವ ರೈತರು 1600 ಎಕರೆ ಜಮೀನಿನಲ್ಲಿ ಅಡಿಕೆ ಹಾಗೂ ಬಾಳೆಯನ್ನ ಬೆಳೀತಾರೆ. ಇನ್ನು ಈ ತಾಲೂಕಿನಲ್ಲಿ ಒಟ್ಟು 5 ರಾಸಾಯನಿಕ ಗೊಬ್ಬರಗಳ ಮಳಿಗೆಗಳು ಇದ್ದು 125 ಟನ್ಗಳು ಮಾತ್ರ ಗೊಬ್ಬರ ಮಾತ್ರ ಖರ್ಚು ಆಗುತ್ತಾ ಇದೆಯಂತೆ. ಇನ್ನೊಂದು ಕಡೆ ಈ ತಾಲೂಕಿನಲ್ಲಿ ಅನಾದಿ ಕಾಲದಿಂದಲೂ ಕೂಡ ಈ ಭಾಗದ ರೈತರು ಕಾಡಲ್ಲಿ ಸಿಗುವ ಎಲೆ ಗೊಬ್ಬರ ಹಾಗೂ ದನ ಕರುಗಳ ಗೊಬ್ಬರ ಹೆಚ್ಚು ಬಳಕೆ ಮಾಡೋದ್ರಿಂದ ಸಾವಯವ ಕೃಷಿ ಪದ್ಧತಿ ಇನ್ನೂ ಜೀವಂತವಾಗಿದೆ ಎನ್ನುತ್ತಾರೆ ಇಲ್ಲಿನ ರೈತರು. ಮತ್ತೊಂದು ಕಡೆ ಈ ತಾಲೂಕಿನ ರೈಸ್ ಮಿಲ್ ಉದ್ಯಮಿಗಳು ಮಾತನಾಡಿ, ಯಾವುದೇ ರಾಸಾಯನಿಕ ವಸ್ತುಗಳನ್ನ ಬಳಸದೆ ಕೇವಲ ನೈಸರ್ಗಿಕವಾಗಿ ಬೆಳೆದ ವಿವಿಧ ಭತ್ತದ ತಳಿಗಳು ಜೀವಕುಲದ ಆರೋಗ್ಯದ ಹಿತದೃಷ್ಟಿಯಿಂದ ತುಂಬಾನೇ ಒಳ್ಳೆಯದು ಎನ್ನುತ್ತಾರೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಈ ಜೋಯಿಡಾ ತಾಲೂಕಿಗೆ ಭೇಟಿ ಕೊಟ್ಟು ಸಮಗ್ರವಾಗಿ ಸಾವಯವ ಕೃಷಿ ಪದ್ಧತಿ ಬಗ್ಗೆ ಸಮಗ್ರವಾಗಿ ವರದಿ ತಯಾರಿಸಿ ಸಚಿವರು ಹಾಗೂ ಜನಪ್ರತಿನಿಧಿಗಳು ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ಕೃಷಿ ಇಲಾಖೆ ಜಂಟಿ ನಿರ್ದೇಶಕರು ಹಾಗೂ ಜೋಯಿಡಾ ಹಾಗೂ ಹಳಿಯಾಳ ತಾಲೂಕಿನ ಕೃಷಿ ಇಲಾಖೆಯ ಕೃಷಿ ನಿರ್ದೇಶಕರು ಹಾಗೂ ರೈಸ್ ಮಿಲ್ ಉದ್ಯಮಿಗಳು ಹಾಗೂ ರೈತರ ಅಭಿಪ್ರಾಯ ಸಂಗ್ರಹ ಮಾಡಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಕೃಷಿ ಇಲಾಖೆ ಜೋಯಿಡಾ ತಾಲೂಕನ್ನ ರಾಷ್ಟ್ರದಲ್ಲಿಯೇ ಪ್ರಥಮ ಸಾವಯವ ತಾಲೂಕು ಅಂತ ಘೋಷಣೆ ಆಗಿದೆ. ತಾವು ಸಹ ರೈತರು, ಇದ್ರ ಬಗ್ಗೆ ಏನ್ ಹೇಳಿಕ್ ಬಯಸ್ತೀರಾ?
ಸರ್, ನಾವು ಇಲ್ಲಿ ಬೆಳೆಯುವಂಥ ಯಾವುದೇ ಹೊಲದಲ್ಲಿ ಆಗಲಿ, ಗೆಡ್ಡೆ ಗೆಣಸು ಆಗಲಿ, ಆ ಮುಡ್ಲಿ ಅಂತ ಹೇಳ್ತೇವೆ ನಾವು, 11 ಜಾತಿ ಆ ಥರ ಯಾವುದೇ ಕೆಮಿಕಲ್ ಅಂದರೆ ಗೊಬ್ಬರ ಹಾಕೋದಿಲ್ಲ. ಬರೀ ಸೆಗಣಿ ಮತ್ತು ಹೊಲ ಕಾಡಿನಲ್ಲಿ ಸಿಗುವಂಥ ತಳಪತ್ರೆಗಳನ್ನು ಹಾಕಿ ಅದನ್ನು ಬೆಳೆಯುತ್ತದೆ. ಅದರಿಂದ ನಮಗೆ ಸಾವಯವ ಅಂತ ಘೋಷಣೆ ಆಗಿದೆ ಸರ್. ಇದು ಒಂದು ಭತ್ತ ಕೂಡ ನಾವು ಬೆಳಿಬೇಕಾದ್ರೆ ಅದು ಕೆಮಿಕಲ್ ಹಾಕೋದಿಲ್ಲ, ನಮ್ಗೆ ಗೊಬ್ಬರ ಇರ್ತದೆ. ನಾವು ದನಗಳನ್ನು ಸಾಕಿದ್ದೇವೆ. ಆದ್ರೆ ಇತ್ತೀಚೆಗೆ ಸ್ವಲ್ಪ ನಮಗೆ ದನಗಳಿಗೆ, ಯಾಕಂದ್ರೆ ಹುಲಿಗಳ ಕಾಟ ಆಗೋದ್ರಿಂದ ದನಗಳ ಇದು ಸ್ವಲ್ಪ ಕಡಿಮೆ ಆಗಿದೆ. ಆದ್ರೂ ಕೂಡ ನಾವು ಈಗ ನಮ್ಗೆ ಸಾವಯವ ಘೋಷಣೆ ಆಗೋದ್ರಿಂದ ನಮಗೆ ಈಗ ದನಗಳನ್ನು ಹೆಚ್ಚಾಗಿ ಬೆಳಕಬೇಕು. ಅದಕ್ಕೆ ಸರ್ಕಾರ ಏನ್ ಬೇಕಾದ್ರೆ ಕ್ರಮ ಕೈಗೊಳ್ಳು ನಮಗೆ ದನಗಳನ್ನು ನೀಡಬೇಕು, ಸಹಾಯ ಮಾಡಬೇಕು ಅಂತ ನಾವು ಏನು ಇದ್ರೆ
ಹಂಗಲ್ಲ, ಈ ಒಟ್ಟಾರೆ ಯೂರಿಯಾ ಒಟ್ಟ ಯೂಸ್ ಮಾಡಲ್ಲ.
ಇಲ್ಲ ಇಲ್ಲ, ಈಗ ಕೆಲವೊಂದ್ ಕಡೆ ಮಾಡ್ತದೆ ಸರ್, ಮೊದಲೇ ಮಾಡ್ತಿದ್ರು. ಈಗ ಅಂದ್ರೆ ಈ ವರ್ಷ ಅಂತ ಟೋಟಲ್ ಬಿಟ್ಟಿದ್ದಾರೆ ಸರ್, ಬಿಟ್ಟಿದ್ದಾರೆ.
ಬಿಟ್ಟಿದ್ದಾರೆ. ಯಾವ ರೀತಿ ಏನೇನು ಈ ಕಡೆ ಭಾಗದ ಏನೇನ್ ಮುಖ್ಯ ಬೆಳೆಗಳು ಸರ್?
ಇಲ್ಲಿ ಭತ್ತ ಸರ್, ಕಬ್ಬು ಇಲ್ಲ ಸರ್.
ಹಾ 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 ಹಾ
ಆದ್ರೆ ಗೆಡ್ಡೆ ಮತ್ತು ಗೆಣಸು, ಆಳು ಮುಡ್ಲಿ ಮತ್ತು ಅಡಿಕೆ ಕೂಡ ಸ್ವಲ್ಪ ಕಡಿಮೆ. ಅಡಿಕೆ ಅಂತ ತೋಟ ನಾವು ಸಾವಯವಲ್ಲಿ ಬೆಳಿತೇವೆ.
ಓಕೆ.
ಮತ್ತು ಅದಕ್ಕಿಂತ ನಮ್ದು ಇದು ಯಾವುದು ಬೇರೆ ಬೇರೆ ಗಡ್ಡೆ ಗೆಣಸುಗಳು 10 10 ಜಾತಿ ಇದೆ ಸರ್. ಅದು ಚಿರಿಕೆ ಅಂತ ಹೇಳ್ತೇವೆ ನಾವು, ಮತ್ತು ನಾಗರ್ಕೋನ್ ಅಂತ ಹೇಳ್ತೇವೆ.
ಓಕೆ ಓಕೆ
ಆ ಥರ ಗೆಡ್ಡೆಗಳನ್ನು ಬೆಳೆಸ್ತೇವೆ ನಾವು.
ಓಕೆ ಓಕೆ.
ಮತ್ತು ಮುಖ್ಯವಾಗಿ ಭತ್ತ ನಮ್ಮ ಬೆಳೆ.
ತೋಟಗಾರಿಕೆಗೆ ಬೆಳೆಗೆ ಸಂಬಂಧಿಸಿದಂತೆ ಯಾವ?
ತೋಟಗಾರಿಕೆ ನಾವು ಯಾವುದೇ ಏನು ಕೆಮಿಕಲ್ ಹಾಕ್ತಾ ಇಲ್ಲ. ಬಾಳೆಹಣ್ಣು ಬೆಳಿತೇವೆ, ಅದರಲ್ಲಿ ನಮ್ಮ ಪೂರ್ತಿ ಅದು ನಾವು ಸಾವಯವನೇ ಬೆಳಿತೇವೆ.
ಓಕೆ.
ಹೌದು ಸರ್,
ಒಟ್ಟಾರೆ ಏನಪ್ಪಾ ಅಂತಂದ್ರೆ ನೀವು ಸಾವಯವಕ್ಕೆ ಬದ್ಧರಾಗಿದ್ದೀರ.
ಭದ್ರವಾಗಿದ್ದರೆ 100%.
ಅಲ್ಲ, ಈ ರೀತಿ ರೇಟ್ ಹೆಂಗೆ?
ರೇಟ್ ಇನ್ನು ನಮಗೆ ಮೊದಲೆಂತರೂ ಕೊಡ್ತಿದ್ರು, ಈಗ ಚೇಂಜ್ ಆಗಿರ್ಬೋದು ಅಂತ ಗೊತ್ತಾಗ್ಲಿಲ್ಲ.
ಓಕೆ.
ಯಾಕಂದ್ರೆ ಮೊದಲೇ ನಮಗೆ ರೇಟ್ ಎಲ್ಲಿ ಬಾಜಾರ್ ಭಾವ ಏನು ಸಿಗ್ತದೋ ಅದನ್ನೇ ನಾವು ಕೊಡ್ತಿದ್ದೇವೆ.
ಅಲ್ಲ, ಇದು ತಕ್ಕನಾಗೆ ಯಾಕಪ್ಪ ಅಂದ್ರೆ ಮೊದಲೇ ಸಾಕಷ್ಟು ಮಾರ್ಕೆಟಿಂಗ್ಗೆ ಇದಲ್ಲ ಇದು.
ಮಾರ್ಕೆಟಿಂಗ್ ನಮಗೆ ಯಾವುದು ಒಳ್ಳೇದು ಕೊಡ್ಲಿಲ್ಲ ಸರ್ಕಾರದಿಂದ ಅಥವಾ ಯಾವುದೇ ಇದೆ. ಯಾಕಂದ್ರೆ ನಾವು ಸಾವಯವ ಹಿಂದಿಂದ ಪದ್ಧತಿ ಇದೆ ಸರ್ ನಮ್ದು ಇದು.
ಹಾ, ಓಕೆ
ಯಾಕಂದ್ರೆ ನಮ್ಮ ಅಜ್ಜ ಕೂಡ ಹಾಗೆ ಬೆಳಿತಿದ್ರು, ನಾವು ನಮ್ಮ ತಂದೆಯವರು ಹಾಗೆ ಬೆಳಿತಾ, ಈಗ ನಾವು ಕೂಡ ಹಾಗೆ ಸಾವಯವದಿಂದ ಬೆಳೆಸ್ತೇವೆ.
ಓಕೆ. ಇದು ಒಟ್ಟಾರೆ ಏನಪ್ಪಾ ಅಂತಂದ್ರೆ ಆರೋಗ್ಯದ ಹಿತದೃಷ್ಟಿಯಿಂದ ಬೆಟರ್
ಹೌದು ಸರ್. ಆರೋಗ್ಯ ದುಡ್ಡಿಗಿಂತ ನಮ್ಗೆ ಇಲ್ಲಿ ಕೆಮಿಕಲ್ ಸಿಗೋದಿಲ್ಲ ಅನ್ನೋದು ಮೊದಲೇ ಅವ್ರದ್ದು ಭಾವನೆ ಇತ್ತು ಮೊದಲೇ.
ಮೊದಲು. ಓಕೆ.
ಆಕಿಂದ ಅವ್ರು ಏನಾಗಿದ್ದಾರೆ, ಪರಂಪರೆವಾಗಿ ಕಾಡಲ್ಲಿ ಅವಲಂಬಿರೋದ್ರಿಂದ ಕಾಡಿಂದ ತಪ್ಪಲ ಹಾಕಿ ಮತ್ತು ಸೆಗಣಿ ಹಾಕಿ ಅದನ್ನು ಬೆಳೆಸಿದ್ರು.
ಹಾ ಹಾ ಹಾ
ನಾವು ಕೂಡ ಅದನ್ನೇ ಬೆಳೆಸ್ತಾ ಇದ್ದೇವೆ. ಈಗ ನಮಗೆ ಗೊತ್ತಾಗಿದೆ ಅದು ಆರೋಗ್ಯಕ್ಕೆ ಚಲೋ ಇದೆ, ನಾವು ಸಾವಯವ ತಿಂತಾ ಇರೋದ್ರಿಂದ ಅಂತ.
ಓಕೆ.
ಈಗ ಯಾಕಂದ್ರೆ ಸಾವಯವಕ್ಕಿಂತ ಇದು ಕೆಮಿಕಲ್ ಹಾಕೋದ್ರಿಂದ ಸಾವಯವ ಬೆಸ್ಟ್ ಅನ್ನೋದು ಉದಾಹರಣೆ ಆಗಿದೆ ಸರ್.
ಹಾ, ಈ ಕೃಷಿ ಇಲಾಖೆ ಯಾರ ಅಧಿಕಾರಿಗಳು ಭೇಟಿ ಕೊಟ್ಟೋಗಿದ್ರು ನಿಮ್ಮಲ್ಲಿ?
ಇನ್ನು ಮಟ್ಟ ಭೇಟಿ ಕೊಟ್ಟು ಹೋಗಿಲ್ಲ ಸರ್. ಈಗ 4ನೇ ತಾರೀಕಿಗೆ ಈ ಕಡೆ ಎಲ್ಲ ಡೇಟ್ ಹಾಕಿದ್ದಾರೆ ಅವರು, ಇನ್ ಭೇಟಿ ಹಾಕ್ತಾರೆ ಅಂತ ಹೇಳಿದ್ದಾರೆ.
ಹಾ, ಸರ್ವೆ
ಹಾ, ಸರ್ವೆ ಮಾಡ್ತಾ ಇದ್ದಾರೆ ಸಾವಯವ ಬಗ್ಗೆ.
ಆಫ್ ಮಾಡು. ಹಾ,
ಈಗ ಇಲ್ಲೇ ಇದು ಪೂನಂ ಅಂತ ತಳಿ ಬರ್ತದೆ.
ಓಕೆ.
ಈ ಪೂನಂ ತಳಿ ಐತಲ್ಲ, ಇದು ಆಂಧ್ರ ಬೇಸದು.
ಹಾ, ಓಕೆ.
ಇಲ್ಲಿ ಪುಣ್ಯ ಅಂತ ಹೇಳ್ತಿದ್ದದು.
ಹಾ
ಈಗ ಇಲ್ಲೇ ಬಂದು ನಿಯರ್ ಅಬೌಟ್ ಒಂದು 60 ವರ್ಷ ಆಗಿರ್ಬೋದು ಈ ತಳಿ.
ಹಾ ಹಾ,
ಆಮೇಲೆ ಅಲ್ಲಿಂದ ಇಲ್ಲಿ ಮಟ್ಟ ಇನ್ನು ಈ ತಳಿ ನಡೆದೈತಿ, ಇದು ಹಳೆ ತಳಿ.
ಓಕೆ ಓಕೆ.
ಇಂಟಾನ್ ಒಂದು ತಳಿ ಬರ್ತಿತ್ತು, ಇಂಟಾನ್ ತಳಿನ ಐತಿ ಈಗ ಜಾಸ್ತಿ.
ಹಾ ಹಾ,
ಇಲ್ಲೇ ಈ ಕುಂದ್ ಏರಿಯಾ ಮತ್ತು ಇದು ನಮ್ಮ ರೈತರು ಜಾಸ್ತಿ ಇಂಟಾನ್ ಮತ್ತು ಇದು ಊಟ ಮಾಡ್ತಾರೆ ಸ್ವಂತ ಸಲುವಾಗಿ.
ಓಕೆ ಓಕೆ. ಇದು
ಇದು ಲೋಕಲ್ ಜೀರಾ, ಇಲ್ಲಿಂದ ಜೀರಾ ಜೀರಾ.
ಹಾ ಜೀರಾ. ಹಾ, ಇದು ಇದು ಸೇಮೆ ಸೇಮೆ.
ಇದು RNR.
ಇದೇನಿದು?
ಯಾವ್ದ ಇದು? ಇದು ನಿಮ್ದು ಏನು ಅಂಬೆಮುರಿ ಅಂತ ಹೇಳ್ತಾರೆ.
ಹಾ, ಏನಿದು?
ಇದು ಅಂಬೆಮುರಿ, ಇಲ್ಲಿಂದ ಲೋಕಲ್ ತಳಿ. ಇದು ವಾಸನೆ ಅಕ್ಕಿ ಅಂಬೆಮುರಿ, ಸಣ್ಣ ಜೀರಿಗೆ ಸಾಳಿ ಅಂತ ಹೇಳ್ತಾರೆ ಇದಕ್ಕೆ, ಮತ್ತು ಅಂಬೆಮುರಿನ ಹೇಳ್ತಾರೆ.
ಏನಕ್ಕೆ? ಹಾ ಹಾ, ಹ್ಮ್
ಇದು ಕೆಂಪಕ್ಕಿ, ಇದು ಸೊಟ್ಟ ಅಂತ ಹೇಳ್ತಾರೆ ಲೋಕಲ್.
ಹ್ಮ್ ಹ್ಮ್.
ಮೊದಲು ಇಲ್ಲೇ ಈ ಸೊಟ್ಟಾನ ಭಾಳ ಬೆಳೀತಿತ್ತು, ಮತ್ತು ಈಗ ಕಡಿಮೆ ಮಾಡ್ಯಾರ, ಯಾಕಂದ್ರೆ ಇಳುವರಿ ಕಡಿಮೆ ಬರ್ತಿತ್ತು
ಹಾ, ಮೊದಲು. ಹಾ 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 ಹಾ. ಇದು
ಇಳುವರಿ. ಇದು ನಿಮ್ದು ಬಿಟಿ ಸೋನಾ, ಬಿಟಿ ಸೋನಾ ಇದು ಬಿಪಿಟಿ ಜಾಸ್ತಿ ಬೆಳೆಯೋದು ಇದು ಪೂನಂ.
ಹಾ ಜಾಸ್ತಿ ಇದ್ರೊಳಗೆ ಯಾವ್ದು ಈಗ ಜಾಸ್ತಿ ಬೆಳೀತದೆ ಇದೆ?
ಪೂನಂ ಇಲ್ಲೇ ಲೋಕಲ್ ಯೂಸ್ ಮಾಡಿ.
ಊಟಕ್ಕೆಲ್ಲ ಯೂಸ್ ಮಾಡೋದು ಇದೆ. ಮತ್ತು ಇವನ್ನೆಲ್ಲ
ಇದು ಮೀನ್ ಸಾರು ಸಲುವಾಗಿ ಬೆಸ್ಟ್ ಇದಾಗ್ತದೆ. ಇದು ಕೋಸ್ಟಲ್ ಬೆಲ್ಟ್ ಜಾಸ್ತಿ ತಿಂತಾರೆ. ಇದು ಜಾಸ್ತಿ ಈಗ ಈಗ ಸ್ವಲ್ಪ ರೈಸೇಬಲ್ ಇದು ಇದು ಲೋಕಲ್ ಜೀರಾ.
ಹಬ್ಬ ಹರಿದಿನ.
ಮತ್ತು ಹಬ್ಬ ಗಿಬ್ಬ ಹುಗ್ಗಿ ಇದು ಸ್ವೀಟ್ ಮಾಡಲಿಕ್ಕೆ ಇದು.
ಇದು
ಇದು ಆ್ಯಕ್ಚುಲಿ ಕೇರಳಗೆ ಹೋಗ್ತೈತಿ. ಈಗ
ಜಾಸ್ತಿ ಕೇರಳ
ಮೆಡಿಕೇಟೆಡ್ ಪರ್ಪಸ್ ಶುಗರ್ಸ್ ಇದರ ಸಲುವಾಗಿ ಯೂಸ್ ಮಾಡ್ತಾರೆ. ಶುಗರ್ ಪೇಷಂಟ್ ಇದು ಮಾಡ್ತಾರೆ.
ಶುಗರ್.
ಈಗ
ಹ್ಮ್ ಹ್ಮ್ ಹೆಂಗಿದೆ ರೇಟ್ ಇದು?
ಇದು ಈಗ ಸದ್ಯಕ್ಕೆ 41 ರೂಪಾಯಿ, ಅಂದರೆ 4100 ರೂಪಾಯಿ ಕ್ವಿಂಟಲ್ ನಡ್ತೈತಿ.
4000.
26 kg packing ಮಾಡೋದು.
ಓಕೆ,
ಇದು 6500 ರೂಪಾಯಿ. ಇದು 4500 ರೂಪಾಯಿ. ಇದು 7000. ಇದು ಐತಿ 9000. ಇದು ಅಂಬೆಮುರಿ ಅಂತ. ಎಲ್ಲ ನಮ್ಮ ತಾಲೂಕಿಂದ 100% ಆರ್ಗಾನಿಕ್
ಬೆಳೀತದೆ. ಇದನ್ನ ಇಲ್ಲಿಂದ ಮಾಡ್ಬೋದು.
ಅಂತ.
ಹ್ಮ್
ಇಲ್ಲಾಂದ್ರೆ 10 ಕ್ವಿಂಟಲ್ 12 ಕ್ವಿಂಟಲ್.
ಹ್ಮ್
ಯಾಕಂದ್ರೆ ರಾಸಾಯನಿಕ ಗೊಬ್ಬರ ಯಾವುದು ಯೂಸ್ ಮಾಡೋದಿಲ್ಲ ನಾವು,
ಒಟ್ಟ
ಗೊತ್ತಾಯ್ತು ರೀ.
ಒಟ್ಟೆ ಇಲ್ಲ.
ಅಲ್ಲ ಅಂಕಲ್, ಈಗ ನೀವು ಈ ಭತ್ತ ಬೆಳಿಬೇಕಾದ್ರೆ ಸ್ವಲ್ಪ ಏನೋ ರಾಸಾಯನಿಕ ಗೊಬ್ಬರ ಯೂಸ್ ಮಾಡ್ಲೇಬೇಕು ಅಂತ ಇದೆಯಲ್ಲ?
ಇಲ್ಲ, ಹಂಗೇನಿಲ್ಲ, ಇಲ್ಲ ಏನಿಲ್ಲ.
ಹಾ, ಇಲ್ಲ. ಹಾ
ಯಾಕಂದ್ರೆ ಪತ್ಲ ಇದು ಕಾಡು ಪತ್ಲ, ಕಾಡು ಮಣ್ಣು ಮತ್ತು ಸಗಣಿ ಗೊಬ್ಬರ, ಹೊಟ್ಟೆ ಗೊಬ್ಬರ ಇದು ಹಾಕಿದ್ರೆ ಬಂದೇ ಬರ್ತೈತೆ.
ಹಾ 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 ಓಕೆ. ಹಾ ಹಾ
ಈಗ ನಮ್ಮಲ್ಲಿ ಏನು ಮಾಡ್ತೀವಿ ರೀ, ಯೂರಿಯಾ, DAP 17 17 ಈ ಗೊಬ್ಬರ ಒಯ್ತೀವಿ ನಾವು ಭತ್ತಕ್ಕೆ
ಇಲ್ಲೇ ಮೊದ್ಲು ಏನು ಮಾಡಿದ್ರೇನು ಒಂದು 5 ಎಕರೆ ಇದ್ರೆ ಭಾಳ ಅಂದ್ರೆ ಅವನು ಯೂಸ್ ಮಾಡಿದ್ರೆ ಒಂದು 2 ಸಲ ಮಾಡಿದ್ರೆ ಯೂಸ್ ಮಾಡಿದ್ರೆ ಭಾಳ ಆಗ್ತಿತ್ತು ನೋಡ್ರಿ
ಹ್ಮ್
5 ಎಕರೆಗೆ.
5 ಎಕರೆಗೆ. ಅದನ್ನ ಇಲ್ಲೇ ಸ್ವಲ್ಪ ಸ್ಲೋಪ್ ಲ್ಯಾಂಡ್, ಲೆವೆಲ್ ಲ್ಯಾಂಡ್ ಇಲ್ಲ, ಇಲ್ಲ ಅಂದ್ರೆ ಭೂಮಿ ಲೆವೆಲ್ ಇಲ್ಲ.
ಹಾಂ, ಭೂಮಿ ಲೆವೆಲ್
ಲೆವೆಲ್
ಒಂದ್ ಸೈಡ್ ಮಳೆ ಭಾಳ ಜಾಸ್ತಿ ಆಗ್ತೈತಿ, ಅದು ಹೋಗ್ಬಿಡ್ತೈತಿ,
ಹಾರ್ದು ಹೋಗಿಬಿಡ್ತದೆ.
ಹೋಗ್ಬೇಕು.
ಅದನ್ನ ತಾಗೋದಿಲ್ಲ, ಅದು
ಮುಂದೆ ಏನತ್ರಿ ಒಂದು ಈಗ ಏನಾಗಿಬಿಟ್ಟದ್ರಿ, ಈಗ ದನಗಳು ಕಡಿಮೆ ಎಲ್ಲ ಈಗ.
ವೀಕ್ಷಕರೇ, ವಿಶೇಷವಾಗಿ ಜೋಯಿಡಾ ಅಂತಕ್ಕಂಥದ್ದು ಒಂದ್ ರೀತಿ ಸಾವಯವ ಒಂದ್ ರೀತಿ ತಾಲೂಕಾಗಿ ಪರಿವರ್ತನೆ ಆಗೋದಕ್ಕೆ ಮುಖ್ಯವಾಗಿ ಅತ್ಯಂತ ಪ್ರಮುಖ ಬೆಳೆ ಜೋಯಿಡಾ ತಾಲೂಕಲ್ಲಿ ವಿಶೇಷವಾಗಿ ಹಕ್ಕಿ, ವಿಶೇಷವಾಗಿ ಭತ್ತ. ಈ ಭತ್ತದಲ್ಲಿ ಸಾಕಷ್ಟು ಒಂದ್ ರೀತಿ ಸ್ಥಳೀಯ ಒಂದ್ ರೀತಿ ರೈಸ್ ಮಿಲ್ ಆಗಿರ್ತಕ್ಕಂಥ ಶ್ರೀ ಕಾಜಿಬಾಯಿ ಅವರು ಈ ಬಗ್ಗೆ ಏನ್ ಹೇಳ್ತಾರೆ ಅನ್ನೋ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ. ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಯಾವುದೇ ತೆರನಾದ, ಇಲ್ಲಿ ಬನ್ನಿ ತೋರಿಸ್ತೀನಿ, ನಾನು ಪ್ರಾಕ್ಟಿಕಲ್ ಆಗಿ ತೋರಿಸ್ತೀನಿ. ಈಗ ಕಾಜಿಬಾಯಿ ಅವರು ಇದ್ದಾರೆ. ಈಗ ಇವ್ರು ಹೇಳೋ ಪ್ರಕಾರ ಈ ಒಂದು ಹಕ್ಕಿಗಳಿಗೆ ವಿಶೇಷವಾಗಿ ಸಾಕಷ್ಟು ಅನ್ನ ತಿಕ್ಕ ಹಕ್ಕಿಗಳಿಗೆ ಯಾವುದೇ ತೆರನಾದ ಒಂದ್ ರೀತಿ ರಾಸಾಯನಿಕ ಗೊಬ್ಬರ ಬಳಸಲ್ವಂತೆ, ವಿಶೇಷವಾಗಿ ಯೂರಿಯಾ ಕಾಂಪ್ಲೆಕ್ಸು. ಇವು ಉದಾಹರಣೆ ಬೇರೆ ಕಡೆ ಎಲ್ಲ ಹೆಚ್ಚಿನ ಇಳುವರಿಗಾಗಿ ಕೊಡ್ತಾರೆ. ಆದರೆ ಮನುಷ್ಯನ ಆರೋಗ್ಯದ ದೃಷ್ಟಿಯಿಂದ ವಿಶೇಷವಾಗಿ ಕಾಡಲ್ಲಿ ಇರ್ತಕ್ಕಂಥ ಒಂದು ರೀತಿ ಗೊಬ್ಬರ ಮತ್ತೆ ವಿಶೇಷವಾಗಿ ದನಕರುಗಳ ಗೊಬ್ಬರದಿಂದ ಅವರು ಯೂಸ್ ಮಾಡಿ ಈ ಒಂದು ಹಕ್ಕಿನ ಇಳುವರಿ ಮಾಡ್ತಾರೆ. ವಿಶೇಷವಾಗಿ ಈ ಸಾವಯವದಲ್ಲಿ ಯಾವುದೇ ತರಹದ ರಾಸಾಯನಿಕ ಅಂಶ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಅವರು ಹೇಳ್ತಾರೆ.
ಇರೋದಿಲ್ಲ, ಇಲ್ಲ.
ಹಾಗಾಗಿ ವಿಶೇಷವಾಗಿ ಇದು ಎಲ್ಲಾ ಕಡೆ ಆಗ್ಬೇಕು, ಬರೀ ಜೋಯಿಡಾ ಮಾತ್ರ ಅಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಮಸ್ಕಾರ, thank you. Taluk ವಿಶೇಷವಾಗಿ ನೀವು ಶ್ರಮಿಸಿದಿರ, ಅದಕ್ಕೆ ಆಗಿರ್ತಕ್ಕಂಥದ್ದು ಏನ್ ಸರ್? ಸಾವಯವ ತಾಲೂಕು ಬಗ್ಗೆ ಸ್ವಲ್ಪ ಒಂದೆರಡು ಮಾಹಿತಿ ಹೇಳಿ ಸರ್.
ಮುಖ್ಯವಾಗಿ ಜೋಯಿಡಾ ತಾಲೂಕ, ಈಗ ಅದು ಜೋಯಿಡಾ ಅಂತ ಹೇಳಿ ಹೆಸರಿದೆ. ಈ ಹಿಂದೆ ಸೂಪಾ ಅಂತ ಹೇಳಿ ಅದಕ್ಕೆ ಒಂದು ಹೆಸರಿತ್ತು. ಅಲ್ಲಿ ಕೃಷಿಗೆ ಸಂಬಂಧಪಟ್ಟ ಹಾಗೆ ಮುಖ್ಯವಾಗಿ ಭತ್ತದ ಬೆಳೆ ಇದೆ. ಅದನ್ನು ಹೊರತುಪಡಿಸಿ ಕಬ್ಬು ಸ್ವಲ್ಪ ಕ್ಷೇತ್ರದಲ್ಲಿ ಮಾತ್ರ ಕಬ್ಬು ಇದೆ. ಭತ್ತ ಎಲ್ಲ ಸುಮಾರು 4000 ಹೆಕ್ಟರಷ್ಟು ಏರಿಯಾ ಅಲ್ಲಿ ಭತ್ತ ಮತ್ತು ಕಬ್ಬು ಕೂಡಿ ಜೋಯಿಡಾ ತಾಲೂಕಿನಲ್ಲಿ ಒಂದು 4000 ಹೆಕ್ಟರಷ್ಟು ಕೃಷಿ ಕ್ಷೇತ್ರ ಬರ್ತದೆ. ಅದನ್ನು ಹೊರತುಪಡಿಸಿ ತೋಟಗಾರಿಕಾ ಕ್ಷೇತ್ರ ಇದೆ. ಜನ ಎಲ್ಲ ಬಹಳ ಮುಗ್ಧ ರೈತರು. ಅಲ್ಲಿ ಜೋಯಿಡಾ ತಾಲೂಕಿನ ಎಲ್ಲ ರೈತರು ಬಹಳ ಮುಗ್ಧ ರೈತರು. ನ್ಯಾಚುರಲಿ ಅಲ್ಲೇ ಸಾವಯವ ಕೃಷಿ ಇದೆ. ಈಗ ಸದ್ಯ ಅಲ್ಲಿ ರಾಸಾಯನಿಕಗಳ ಬಳಕೆ, ರಾಸಾಯನಿಕ ಗೊಬ್ಬರ ಆಗಿರ್ಬೋದು ಅಥವಾ ಕಳೆನಾಶಕ, ಕೀಟನಾಶಕ ಅಬ್ಸಲ್ಯೂಟ್ ಇಲ್ಲ ಅಂದ್ರೂ ಅಡ್ಡ ಇಲ್ಲ. ಅಲ್ಲೇನು ಯಾವ ರೈತರು ಅಷ್ಟು ಏನೂ ಬಳಕೆ ಮಾಡೋದಿಲ್ಲ.
ಸರ್, ಈಗ ಇನ್ನೊಂದು ವಿಶೇಷವಾಗಿ ಈಗಿನ ವೈಜ್ಞಾನಿಕ ಯುಗದಲ್ಲಿ ರೈತರು ಹೆಚ್ಚಿನ ಇಳುವರಿ ಮತ್ತೆ ವಿಶೇಷವಾಗಿ ಹೆಚ್ಚಿನ ಒಂದು ರೀತಿ ಬೆಂಬಲ ಬೆಲೆಗಳನ್ನ ನಿರೀಕ್ಷೆ ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ಸಾವಯವ ಅಂತಕ್ಕಂಥದ್ದು ಎಲ್ಲ ಒಂದ್ ಕಡೆ ಮನುಷ್ಯನ ಆರೋಗ್ಯದ ದೃಷ್ಟಿಯಿಂದ ಇದು ಯಾವ ರೀತಿ ಸಾಧ್ಯ ಸರ್? ಅಲ್ಲಿ ಇರ್ತಕ್ಕಂಥ ರೈತರಿಗೆ ಉತ್ತೇಜನ ಕಾರ್ಯಕ್ರಮಗಳು.
ಅಲ್ಲಿ ನೈಸರ್ಗಿಕವಾಗಿ ಅಲ್ಲಿ ಭತ್ತದ ಇಳುವರಿ ಚೆನ್ನಾಗೇ ಇದೆ. ಸುಮಾರು 18ರಿಂದ 20 ಕ್ವಿಂಟಲ್ ಪ್ರತಿ ಎಕರೆಗೆ ಅಲ್ಲಿ ರೈತರು ಭತ್ತದ ಇಳುವರಿಯನ್ನು ತೆಗಿತಾರೆ. ಹಾಗೆ ಅವರು ಯಾವುದೇ ರೀತಿಯ ರಾಸಾಯನಿಕಗಳನ್ನ ಬಳಕೆ ಮಾಡೋದಿಲ್ಲ. ಸೊಪ್ಪಿನ ಒಂದು ಗೊಬ್ಬರ, ಈಗ ಸೊಪ್ಪು ಆಗಿರ್ಬೋದು, ಅರಣ್ಯ ಪ್ರದೇಶ ಹೆಚ್ಚು ಹೆಚ್ಚು ಅಲ್ಲಿ ಅರಣ್ಯ ಪ್ರದೇಶ ಇದೆ. ಅಲ್ಲಿ ಹೆಚ್ಚಿನ ಸೊಪ್ಪಿನ ಒಂದು ಇದು ಸಿಗತ್ತೆ ಅವ್ರಿಗೆ ನ್ಯಾಚುರಲಿ. ಅದನ್ನು ಬಳಕೆ ಮಾಡಿಕೊಂಡು ಈಗ ಕಾಂಪೋಸ್ಟ್ ಗೊಬ್ಬರ ಇಂಥವನ್ನ ಬಳಕೆ ಮಾಡಿಕೊಂಡು ಅವರು ಬೆಳೆಯನ್ನು ಬೆಳೀತಾರೆ. ಇಳುವರಿ ಚೆನ್ನಾಗಿದೆ. ಎಲ್ಲ ನಾಟಿ ಕಬ್ಬ, ನಾಟಿ ಭತ್ತ ಇದೆ ಅಲ್ಲೇ. ಇಳುವರಿ ಸಾಧಾರಣವಾಗಿ ಬೇರೆ ತಾಲೂಕಿಗೆ ಕಂಪೇರ್ ಮಾಡಿದ್ರೆ ಚೆನ್ನಾಗಿದೆ. ಭೂಮಿ ತುಂಬ ಫಲವತ್ತಾದ ಭೂಮಿ ಇದೆ ಅಲ್ಲಿ. ಇಳುವರಿ ಚೆನ್ನಾಗಿ ಬರ್ತದೆ. ಅಲ್ಲಿ ರೈತರಿಗೆ ಅದು ಈಗ ಅವರು ಸಮಾಧಾನಕರವಾಗಿ ಇದ್ದಾರೆ. ಈ ಮಟ್ಟದ ಇಳುವರಿಗೆ ರೈತರು ಸಮಾಧಾನಕರವಾಗಿ ಇದ್ದಾರೆ. ಅದನ್ನ ಅಲ್ಲಿ ಭತ್ತ ಬಿಟ್ಟರೆ ಮತ್ತು ಬೇರೆ ಯಾವ ಬೆಳೆನೂ ಅಷ್ಟು ಬರೋದಿಲ್ಲ ಚೆನ್ನಾಗಿ. ಯಾಕಂದರೆ ಮಳೆ ಭಾಳ ಹೆಚ್ಚಾಗ್ತದೆ ಅಲ್ಲಿ. ಸುಮಾರು 2500 mm ವಾರ್ಷಿಕವಾಗಿ ಅಷ್ಟು ಮಳೆ ಆಗ್ತದೆ ಅಲ್ಲಿ.
ಯಾವ ರೀತಿ ಮೇಡಮ್, ಎಷ್ಟು ಎಕರೆಸ್ ಇದಾವೆ ಇಲ್ಲಿ, ಮತ್ತೆ ಎಷ್ಟು ಜನ ಒಂದ್ ರೀತಿ ಎಷ್ಟು ಎಕರೆ ಕೃಷಿ ಮಾಡ್ತಾರೆ, ಎಷ್ಟು ಎಕರೆ ಪಾಳು ಬಿದ್ದಿದೆ, ಮತ್ತೆ ಎಷ್ಟು ರಾಸಾಯನಿಕ ಅಂಗಡಿಗಳು ಬರ್ತವೆ, ತಮ್ಗೇನಾದ್ರು ಮಾಹಿತಿ?
ಇಲ್ಲಿ ಭತ್ತದಲ್ಲಿ 2700 ಹೆಕ್ಟರ್ಷ್ಟು ಮೇನ್ ಆಗಿ ಇಲ್ಲಿ ಯಾರು ಅಧಿಕ ಇಳುವರಿ ಅಥವಾ ಹೈಬ್ರಿಡ್ ಬೆಳೆಯೋರು ಇಲ್ಲ. ಇಲ್ಲೆಲ್ಲ ಲೋಕಲ್ಲು ತಲತಲಾಂತರದಿಂದ ಬಂದಂತ ಲೋಕಲ್ ವೆರೈಟಿ ಸ್ಥಳೀಯ ಭತ್ತಗಳನ್ನೇ ಇಲ್ಲಿ ಬೆಳೀತಾರೆ. ಆಮೇಲೆ ತೋಟಗಾರಿಕೆಗೆ ಸಂಬಂಧಪಟ್ಟಂಗೆ 1600 ಹೆಕ್ಟೇರ್ ಏನಿದೆ ಅದು ಇಲ್ಲಿ ಮೇಜರ್ ಆಗಿ ಅಡಿಕೆ ಬೆಳೀತಾರೆ. ಅಡಿಕೆ ಮತ್ತು ಬಾಳೆ ಇರೋದ್ರಿಂದ ಇಲ್ಲಿ ಸಿಗುವಂತಹ ಕಾಡು ಪ್ರದೇಶ ಜಾಸ್ತಿ ಇರೋದ್ರಿಂದ 90% ಅಷ್ಟು ಇಲ್ಲಿ ಕಾಡು ಪ್ರದೇಶ ಇರೋದ್ರಿಂದ ಕಾಡು ಸಂಪತ್ತನ್ನು ಸದ್ಬಳಕೆ ಮಾಡಿಕೊಂಡು ಜೇನು ಸಾಕಾಣಿಕೆ ಇರ್ಬೋದು, ಅದರಲ್ಲೇ ಸಿಗುವಂಥ ತಪ್ಪಲುಗಳಿಂದ ಇಲ್ಲಿ ಗೊಬ್ಬರವನ್ನು ತಯಾರಿ ಮಾಡಿ ಕೃಷಿ ಆಗಲಿ ತೋಟಗಾರಿಕೆ ಬೆಳೆಗಳು ಹಾಕುವ ಒಂದು ತಲಾಂತರದಿಂದ ಇದು ಪದ್ಧತಿ ಇಲ್ಲಿ ನಡ್ಕೊಂತ ಬಂದಿದೆ. ಇಲ್ಲಿ ನಮ್ಮ ಜೋಡಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ 5 ರಸಗೊಬ್ಬರ ಮಾರಾಟ ಕೇಂದ್ರಗಳಿದಾವೆ. ಅದರಲ್ಲಿ 3 ಸೊಸೈಟಿಗಳಿದಾವೆ, 2 ಖಾಸಗಿ ಅಂಗಡಿಗಳಿದಾವೆ. ಇದರಲ್ಲಿ ಕೇವಲ ಬಳಕೆ ಆಗುವುದು ಈ ವರ್ಷದಲ್ಲಿ 24-25ನೇ ಸಾಲಿನಲ್ಲಿ ನಮ್ಗೆ ಬರೀ 125 ಮೆಟ್ರಿಕ್ ಟನ್ನಷ್ಟು ಬಳಕೆ ಆಗಿದೆ ರಾಸಾಯನಿಕ ಗೊಬ್ಬರ.
ಏನಿಸ್ತದೆ ಮೇಡಮ್ ವಿಶೇಷ ನಿಮ್ಮ ಅವಧಿಯಲ್ಲಿ ಒಂದ್ ರೀತಿ ಸಾವಯವ ಮಾಡೋಕ್ಕೆ ಹೊರಟಿರ್ತಕ್ಕಂಥದ್ದು, ಪರಿವರ್ತನೆ ಮಾಡಲಿಕ್ಕೆ ಏನಾದ್ರು ಅವಧಿ ನಿರ್ದಿಷ್ಟ ಗುರಿ ಹಾಕೊಂಡಿದ್ದೀರಾ, ಎಷ್ಟು ಅವಧಿಯಲ್ಲಿ ಅಂತ ಹೇಳ್ಬಿಟ್ಟು ಟಾರ್ಗೆಟ್?
ಇದು ಘೋಷಣೆದ್ದು ಮೂರು ವರ್ಷದ್ದು ಯೋಜನೆ ಇದೆ. ಇದು 3 ವರ್ಷ ಆದ ನಂತರ ಸಂಪೂರ್ಣವಾಗಿ ಜೋಯಿಡಾ ತಾಲೂಕನ್ನು ಸಾವಯವವಾಗಿ ಪರಿವರ್ತನೆ ಮಾಡಿ ಅದನ್ನು ಪ್ರಮಾಣೀಕರಣ ಕೂಡ ನಾವು ನಮ್ಮ ಸರ್ಕಾರ ಮಟ್ಟದಲ್ಲಿ ಮಾಡೋದೊಂದು ಯೋಜನೆ ಇದೆ. ಇದರಿಂದ ಮುಂದಿನ ದಿನಗಳಲ್ಲಿ ರೈತರಿಗೆ ಒಳ್ಳೆಯ ಆರ್ಗ್ಯಾನಿಕ್ ಆಮೇಲೆ ಸಾವಯವ ಉತ್ಪನ್ನಗಳಿಗೆ ಹೆಚ್ಚಿಗೆ ಮಾರುಕಟ್ಟೆ ವ್ಯವಸ್ಥೆನೂ ನಮ್ಗೆ ಕಲ್ಪಿಸುವ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದೀವಿ. ಇದನ್ನು ಖಂಡಿತವಾಗಿ ಯಶಸ್ವಿಯಾಗಿ ಆಗುತ್ತೆ ಅಂತ ನನ್ನ ಅನಿಸಿಕೆ.
ಸರ್ಕಾರ ಏನಾದ್ರು ವಿಶೇಷವಾಗಿ ವಿಶೇಷ ಅನುದಾನ ಮೀಸಲಿರಿಸಿ?
ಮೀಸಲು ಇಟ್ಟಿದೆ ರೀ. ಅದು ಇನ್ನೂ ನಮಗೆ ಮಾಹಿತಿ ಇಲ್ಲ. ಕೇಂದ್ರ ಸರ್ಕಾರದಿಂದ ನಮಗೆ ಯಾವ ಥರ ಅನುಷ್ಠಾನ ಮಾಡ್ಬೇಕಂತ ಎಲ್ಲ ಮಾರ್ಗಸೂಚಿಗಳು ಹಾಗೂ ಅನುದಾನ ಬಿಡುಗಡೆ ಬಗ್ಗೆ ಮಾಹಿತಿಯನ್ನು ಇನ್ನು ಕೆಲವು ದಿನಗಳಲ್ಲಿ ಕೊಡ್ತಾರೆ. ಅದನ್ನು ನಾವು ಅನುಷ್ಠಾನ ಜೂನ್ ಜುಲೈಗೆ ನಮ್ದಿಲ್ಲಿ ಮುಂಗಾರು ಹಂಗಾಮು ಸ್ಟಾರ್ಟ್ ಆಗೋದು, ಅಷ್ಟರೊಳಗೆ ನಾವೆಲ್ಲ ತಯಾರಿ ಮಾಡಿಕೊಂಡು ಅದನ್ನು ಯಶಸ್ವಿಯಾಗಿ.
ಘೋಷಣೆ ಆಗಿರ್ತಕ್ಕಂಥದ್ದು. ವಿಶೇಷವಾಗಿ ಮೊನ್ನೆ ತಾನೇ ಕೃಷಿ ಸಚಿವರು ಸಹ ತಾಲೂಕಿಗೆ ಬಂದು ಸಾವಯವ ಕೃಷಿಗೆ ಸಾಕಷ್ಟು ಒತ್ತು ನೀಡಿರ್ತಕ್ಕಂಥದ್ದು, ಕಾರ್ಯಕ್ರಮಗಳನ್ನ ಮಾಡಿರ್ತಕ್ಕಂಥದ್ದು. ಈ ಬಗ್ಗೆ ಸ್ವತಃ ಏನು ಉತ್ತರ ಕನ್ನಡ ಜಿಲ್ಲೆಯ ಒಂದ್ ರೀತಿ ಕೃಷಿ ಇಲಾಖೆಯ ಒಂದ್ ರೀತಿ ಜಂಟಿ ನಿರ್ದೇಶಕರನ್ನ ಹೇಳ್ತಾರೆ. ಸರ್ ನಮಸ್ತೆ, ಹೇಳಿ ಸರ್, ಒಂದ್ ರೀತಿ ರಾಷ್ಟ್ರದಲ್ಲಿಯೇ ಒಂದ್ ರೀತಿ ಪ್ರಥಮ ಸಾವಯವ ತಾಲೂಕು ಅಂತ ಹೇಳ್ಬಿಟ್ಟು ಸಮೀಕ್ಷೆಯಲ್ಲಿ ಬಹಿರಂಗವಾಗಿದೆ ಒಂದ್ ರೀತಿ ಜೋಯಿಡಾ ತಾಲೂಕು.
ಜೋಯಿಡಾ ತಾಲೂಕು ಉತ್ತರ ಕನ್ನಡ ಜಿಲ್ಲೆಯ ಅತಿ ದೊಡ್ಡ ತಾಲೂಕು. ಈ ತಾಲೂಕಿನಲ್ಲಿ ಹೆಚ್ಚಿನ ಪ್ರದೇಶ ಅರಣ್ಯದಿಂದ ಆವರಿಸಿರುವುದರಿಂದ ಮತ್ತು ಇಲ್ಲಿನ ಕೃಷಿಕರು ಹೆಚ್ಚಾಗಿ ಸಾವಯವ ಪದ್ಧತಿಯನ್ನೇ ಅನುಸರಿಸ್ತಾ ಇರೋದರಿಂದ 2022ನೇ ಸಾಲಿನಲ್ಲಿ ಮಾನ್ಯ ಈ ಕ್ಷೇತ್ರದ ಶಾಸಕರಾದ ಮಾನ್ಯ RV Deshpande sir ಅವರು ಜೋಯಿಡಾ ತಾಲೂಕನ್ನು ಒಂದು ಸಾವಯವ ತಾಲೂಕನ್ನಾಗಿ ಪರಿವರ್ತಿಸುವ ಬಗ್ಗೆ ಒಂದು ಪ್ರಸ್ತಾವನೆಯನ್ನು ಸರ್ಕಾರದ ಮುಂದೆ ಇಟ್ಟಿದ್ದರು. ಇಲಾಖೆ ಮೂಲಕ ಈ ಪ್ರಸ್ತಾವನೆ ಸರ್ಕಾರದ ಮಟ್ಟದಲ್ಲಿತ್ತು. ಕಳೆದ ಬಜೆಟ್ನಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾದ ಮಾನ್ಯ ಶ್ರೀ ಸಿದ್ದರಾಮಯ್ಯ ಸರ್ ಅವರು ಜೋಯಿಡಾ ತಾಲೂಕನ್ನು ಮುಂದಿನ 3 ವರ್ಷಗಳಲ್ಲಿ ಸಾವಯವ ತಾಲೂಕನ್ನಾಗಿ ಪರಿವರ್ತಿಸಲಾಗುವುದು ಎಂಬ ಒಂದು ಯೋಜನೆಗೆ ಘೋಷಣೆಯನ್ನು ಮಾಡಿದರು. ಅದರನ್ವಯ ಈ ಮುಂದಿನ 3 ವರ್ಷಗಳಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕನ್ನು ಸಂಪೂರ್ಣ ಸಾವಯವ ತಾಲೂಕನ್ನಾಗಿ ನಾವು ಪರಿವರ್ತಿಸಲಿಕ್ಕೆ ಕಾರ್ಯಕ್ರಮವನ್ನು ಹಾಕೊಳ್ತಾ ಇದ್ದೀವಿ. ಈ ಮುಂದಿನ 3 ವರ್ಷಗಳಲ್ಲಿ ಜೋಯಿಡಾ ತಾಲೂಕಿನಲ್ಲಿ ಸಂಪೂರ್ಣ ರಾಸಾಯನಿಕ ಬಳಕೆಯನ್ನು ಕಡಿಮೆ ಮಾಡಿ, ಆಲ್ಮೋಸ್ಟ್ ಝೀರೋ ಮಾಡಿ ಸಂಪೂರ್ಣ ಸಾವಯವ ಪದ್ಧತಿಯನ್ನು ಇಲ್ಲಿ ಅಳವಡಿಸಿಕೊಳ್ಳಲಿಕ್ಕೆ ಅನುಕೂಲವಾಗುವಂತೆ ಮತ್ತು ಸಂಪೂರ್ಣ ಜೋಯಿಡಾ ತಾಲೂಕಿನ ಎಲ್ಲ ರೈತರ ಕ್ಷೇತ್ರಗಳನ್ನು ಸಾವಯವ ಪ್ರಮಾಣೀಕರಣಕ್ಕೆ ಅಂದರೆ ಸರ್ಟಿಫಿಕೇಷನ್ಗೆ ಅಳವಡಿಸಲಿಕ್ಕೆ ನಾವು ಕಾರ್ಯಕ್ರಮವನ್ನು ಹಾಕೊಳ್ತಾ ಇದ್ದೇವೆ. ಇದು ಕೇವಲ ಬರೀ ಕೃಷಿ ಇಲಾಖೆಯಿಂದ ಆಗುವಂಥದ್ದಲ್ಲ, ಕೃಷಿ ಮತ್ತು ಕೃಷಿಗೆ ಸಂಬಂಧಿಸಿದ ಇತರ ಇಲಾಖೆಗಳಾದ ತೋಟಗಾರಿಕೆ, ಹೈನುಗಾರಿಕೆ, ರೇಷ್ಮೆ, ಅರಣ್ಯ ಮತ್ತು ತಾಲೂಕು ಆಡಳಿತ, ತಾಲೂಕು ಪಂಚಾಯತಿ ಎಲ್ಲ ಇಲಾಖೆಗಳ ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಮುಂದಿನ 3 ವರ್ಷಗಳಲ್ಲಿ ಅನುಷ್ಠಾನ ಮಾಡ್ತೀವಿ.
ಸರ್, ಈಗ ವಿಶೇಷವಾಗಿ ಯಾವ ರೀತಿ ಈ ಕಡೆ ಭಾಗದ ರೈತರಿಗೆ ಯಾವ ರೀತಿ ಅನುಕೂಲ ಆಗೋದಿದೆ ಸರ್? ಯಾಕಪ್ಪ ಅಂತಂದ್ರೆ ಒಂದ್ ರೀತಿ ಮೊದಲೇ ವೈಜ್ಞಾನಿಕ ಯುಗದಲ್ಲಿ ಅತ್ಯಂತ ಇದ್ರೊಳಗಿರ್ತಕ್ಕಂಥದ್ದು ಕ್ವಾಲಿಟಿಗೆ ಯಾವ ರೀತಿ ಏನ್ ರೆಸ್ಪಾನ್ಸ್ ಯಾವ ರೀತಿ ಇದೆ ಸರ್?
ಈಗ ಸಾವಯವ ದೇಶದೆಲ್ಲೆಡೆ ಮತ್ತು ಜಗತ್ತಿನಲ್ಲೇ ಕೂಡ ಇತ್ತೀಚಿನ ದಿನಗಳಲ್ಲಿ ಆಹಾರ ಪದ್ಧತಿಯ ಬಗ್ಗೆ ಹೆಚ್ಚಿನ ಅರಿವು ಜನರಲ್ಲಿ ಮೂಡ್ತಾ ಇದೆ. ರಾಸಾಯನಿಕ ಮುಕ್ತ ಆಹಾರವನ್ನು ಎಲ್ಲ ಜನರು ಕೂಡ ಬಯಸ್ತಾ ಇದ್ದಾರೆ. ಬೇರೆ ಬೇರೆ ದೇಶಗಳಲ್ಲಿ ಈ ಸಾವಯವ ಪದಾರ್ಥಕ್ಕೆ ಹೆಚ್ಚಿನ ಬೇಡಿಕೆ ಬರ್ತಾ ಇದೆ. ಈ ಎಲ್ಲ ದೃಷ್ಟಿಯಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಾವು ಸಾವಯವ ಪದ್ಧತಿಯಲ್ಲಿ ಬೆಳೆದಂಥ ಬೆಳೆಗಳಿಗೆ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೇಡಿಕೆ ಬರುವಂಥ ಎಲ್ಲ ಲಕ್ಷಣಗಳು ಇವೆ. ಈಗಾಗಲೇ ಸರ್ಕಾರ ಏನು ಈ ತಾಲೂಕನ್ನು ಸಾವಯವ ತಾಲೂಕು ಅಂತ ಮುಂದಿನ 3 ವರ್ಷಗಳಲ್ಲಿ ಪರಿವರ್ತನೆ ಮಾಡ್ತೀವಿ ಅಂತ ಏನು ಘೋಷಣೆ ಮಾಡ್ತಾ, ತದನಂತರ ಈಗಾಗಲೇ ಕೆಲವೊಂದು ಬೆಂಗಳೂರಿನ ಅಥವಾ ಬೇರೆ ಬೇರೆ ರಾಜ್ಯಗಳ ವಿವಿಧ ಕಂಪನಿಗಳು ಇಲ್ಲಿಯ ಭತ್ತಕ್ಕೆ ಹೆಚ್ಚಿನ ಬೇಡಿಕೆಯನ್ನು ಕೇಳ್ತಾ ಇದ್ದಾರೆ. ಆದರೆ ನಮ್ಮಲ್ಲಿ ಈಗ ತಾಲೂಕಿನಲ್ಲಿ 2 ರೈತ ಉತ್ಪಾದಕ ಸಂಸ್ಥೆಗಳಿವೆ. ಆಲ್ರೆಡಿ ಆ ರೈತ ಉತ್ಪಾದಕ ಸಂಸ್ಥೆಗಳ ಮೂಲಕ ಭತ್ತಗಳನ್ನು ಅಥವಾ ಅಕ್ಕಿಯನ್ನು ಖರೀದಿ ಮಾಡಲಿಕ್ಕೆ ಹೆಚ್ಚಿನ ಬೆಲೆಗೆ ಖರೀದಿ ಮಾಡಲಿಕ್ಕೆ ಈಗಾಗಲೇ ಆಸಕ್ತಿಯನ್ನು ತೋರಿಸ್ತಾ ಇದ್ದಾರೆ. ಹಾಗಾಗಿ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಇಲ್ಲಿಯ ರೈತರಿಗೆ ಬೆಳೆದ ಬೆಳೆಗಳಿಗೆ ಹೆಚ್ಚಿನ ಬೆಲೆ ಸಿಗುವುದಂತೂ ಖಂಡಿತವಾಗಿ.
ಸರ್, ಈಗ ಇನ್ನೊಂದು ಜೊಯ್ಡಾದಲ್ಲಿ ಸಾವಯವ ಇದು ಮಾಡ್ಲಿಕ್ಕೆ ಮೊದಲೇ ಕೃಷಿ ಕೇಂದ್ರದಲ್ಲಿ ಸಿಬ್ಬಂದಿಗಳಿಲ್ಲ ಸರ್, ಅಧಿಕಾರಿಗಳಿಲ್ಲ. ಜೋಯಿಡಾ ಅಂತಕ್ಕಂಥ ತಾಲೂಕು ಯಾವ ರೀತಿ ಇಂಪ್ಲಿಮೆಂಟ್ ಮಾಡಕ್ ಸಾಧ್ಯ ಸರ್? ಯಾಕಪ್ಪ ಅಂದ್ರೆ ಸರ್ಕಾರ ಏನೋ ಬಜೆಟ್ ಅಲ್ಲಿ ಇದಾಯ್ತು, ಕೃಷಿ ಸಚಿವರು ಬಂದೋದ್ರು, ಆದ್ರೆ ಸಿಬ್ಬಂದಿಗಳು, ವಿಶೇಷ ಸಿಬ್ಬಂದಿಗಳು ಬೇಕಾಗುತ್ತೆ ಸರ್.
ಹೌದು, ಉತ್ತರ ಕನ್ನಡ ಜೋಯಿಡಾ ಅಂತ ಅಷ್ಟೇ ಅಲ್ಲ, ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಇಲಾಖೆಯಲ್ಲಿ ಸಿಬ್ಬಂದಿಗಳ ತೀವ್ರ ಕೊರತೆ ಇದೆ. ಈ ಕೊರತೆ ಬಗ್ಗೆ ಸರ್ಕಾರದ ಮಟ್ಟದಲ್ಲೂ ನಾವು ತಿಳಿಸಿದ್ದೀವಿ. ಸರ್ಕಾರ ಈಗ ಅದಕ್ಕಾಗಿಯೇ ಸರ್ಕಾರ ಒಂದನೇ ಈ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಸರ್ಕಾರದೊಟ್ಟಿಗೆ ಬೇರೆ ಬೇರೆ ವಿವಿಧ ಸರ್ಕಾರೇತರ ಸಂಸ್ಥೆಗಳು, NGOಗಳು ಮತ್ತು ವಿವಿಧ ಇಲಾಖೆಗಳನ್ನು ಒಗ್ಗೂಡಿಸಿಕೊಂಡು ಈ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಲಿಕ್ಕೆ ಮುಂದಾಗ್ತಾ ಇದೆ.
ಇವಿಷ್ಟು ವೀಕ್ಷಕರೇ ಗೊತ್ತಾಯ್ತಲ್ಲ, ವಿಶೇಷವಾಗಿ ಸಾವಯವ ತಾಲೂಕು ಜೋಯಿಡಾ ಆಗಿರ್ತಕ್ಕಂಥದ್ದು. ಈ ಬಗ್ಗೆ ಸ್ವತಃ ಅಭಿಪ್ರಾಯ ವ್ಯಕ್ತಪಡಿಸಿರ್ತಕ್ಕಂಥ ಶ್ರೀ ಕೃಷಿ ಇಲಾಖೆ ಜಂಟಿ ನಿರ್ದೇಶಕರಿರ್ತಕ್ಕಂಥ ಶ್ರೀ RV Deshpande Saheb ಸಿಕ್ಕಿದ್ದಾರೆ. ವಿಶೇಷವಾಗಿ ಜೋಯಿಡಾ ತಾಲೂಕು ಒಂದ್ ರೀತಿ ಸಾವಯವ ತಾಲೂಕಾಗಿ ಘೋಷಣೆ ಆಗಿರ್ತಕ್ಕಂಥದ್ದು. ಈ ಬಗ್ಗೆ ಸ್ವತಃ ಮಾನ್ಯ ಗೌರವಾನ್ವಿತ ಶಾಸಕರು ಏನ್ ಹೇಳ್ತಾರೆ ಸರ್? ನಮಸ್ತೆ. ಈಗ ವಿಶೇಷವಾಗಿ ಜೋಯಿಡಾ ಅಂತಕ್ಕಂಥದ್ದು ಸಾವಯವ ತಾಲೂಕಾಗಿ ಘೋಷಣೆ ಆಗಿದೆ.
ಜೋಯಿಡಾ ತಾಲೂಕಾದಲ್ಲಿ ಸಾವಯವ ಕೃಷಿ ಬೆಳೆಸಬೇಕು. ಆ ದಿಕ್ಕಿನಲ್ಲಿ ಗೌರವಾನ್ವಿತ ರಾಜ್ಯ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯವರು ತಮ್ಮ ಮುಂಗಡ ಪತ್ರದಲ್ಲಿ ಜೋಯಿಡಾ ತಾಲೂಕಾ ಸಾವಯವ ಕೃಷಿ ತಾಲೂಕಾ ಅಂತ ಘೋಷಣೆ ಮಾಡಿದ್ದಾರೆ. ಗೌರವಾನ್ವಿತ ಕೃಷಿ ಸಚಿವರು ಚಲುವರಾಯಸ್ವಾಮಿ ಇಲ್ಲಿ ಬಂದಿದ್ದರು, ಜೋಡಾಗೂ ಹೋಗಿದ್ರು. ಆ ಸಮಯದಲ್ಲಿ ಆ ವಿಚಾರವು ನಾವು ಚರ್ಚೆ ಮಾಡಿದ್ದೇವೆ. ಅದು ತಾನು ಮುಂದಿನ ಕ್ರಮ ನಾನು ತಗೊಳ್ತೇನೆ. ಅಲ್ಲಿ ಸಾವಯವ ಕೃಷಿ ಬೆಳೀಲಿಕ್ಕೆ ಅಂದರೆ ನೀವು ಕೇವಲ ಘೋಷಣೆ ಮಾಡಿದರೆ ಆಗುವುದಿಲ್ಲ, ಅದಕ್ಕೆ ಉತ್ತೇಜನ ಕೊಡಬೇಕಾಗ್ತದೆ. ಅಂದರೆ ರೈತರು ಯಾರು ಬೆಳೆಸ್ತಾರೆ ಅವ್ರಿಗೆ ಆರ್ಥಿಕವಾಗಿ ಸ್ವಲ್ಪ ಸಪೋರ್ಟ್ ಸಿಗಬೇಕು. ಯಾಕಂದರೆ ಸಾವಯವ ಕೃಷಿಯಲ್ಲಿ ಬೆಳೆ ಗುಣಮಟ್ಟದ ಬರ್ತದೆ, ಆದರೆ ಇಳುವರಿ ಕಡಿಮೆ ಇರ್ತದೆ. ಹಾಗಾಗಿ ಅವ್ರಿಗೆ ಆರ್ಥಿಕ ನೆರವನ್ನು ಕೊಡಬೇಕಾಗ್ತದೆ ಅಂತ ಹೇಳಿದ್ದೇನೆ. ಅದಕ್ಕೆ ಅವರು ಒಪ್ಕೊಂಡಿದ್ದಾರೆ.
ಈಗ
ನೋಡಪ್ಪ, ರೈತರಿಗೆ ಇಡೀ ರಾಷ್ಟ್ರದಲ್ಲಿ ಸಮರ್ಪಕವಾಗಿ ಇನ್ಸೂರೆನ್ಸನ್ನು ವಿತರಣೆ ಮಾಡೋದ್ರಲ್ಲಿ Karnataka ರಾಜ್ಯ ಪ್ರಥಮ ಸ್ಥಾನವನ್ನು ಅಂತೇಳಿ ಘೋಷಣೆ ಮಾಡಿ ನಮ್ಗೆ ಪ್ರಶಸ್ತಿ ಕೊಟ್ಟಿದ್ದಾರೆ. ಸಂತೋಷ ಅಲ್ಲ, ರೈತರ ಪರವಾಗಿ ಕೆಲಸ ಮಾಡಿದ್ದಾರೆ ಅಂತ ಕೇಂದ್ರ ಸರ್ಕಾರದವರು ಅಪ್ರಿಷಿಯೇಟ್ ಮಾಡಿದ್ದಾರೆ, ನಮ್ಗೆ ಸಂತೋಷ ಅಲ್ಲ. ಮುಂದೆ ಅದಕ್ಕಿಂತ ಹೆಚ್ಚಾಗಿ ಎಫೆಕ್ಟಿವ್ ಆಗಿ ಮಾಡೋಣ ಅಂತ.
ಕಿತ್ತು ಗೊತ್ತಾಯ್ತಲ್ಲ ವೀಕ್ಷಕರೇ, ಇವಿಷ್ಟು ಒಂದ್ ರೀತಿ ಸಮಗ್ರವಾಗಿ ಸಾವಯವ ಕೃಷಿ ಪದ್ಧತಿ ಅಳವಡಿಸಿರ್ತಕ್ಕಂಥ ಒಂದ್ ರೀತಿ ಜೋಯಿಡಾ, ವಿಶೇಷವಾಗಿ ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನ ಕೃಷಿಕರ ಪದ್ಧತಿ ಎಲ್ಲ ಒಂದ್ ಕಡೆ ಸಾಕಷ್ಟು ಮಾದರಿಯಾಗಿದೆ. ಮತ್ತೊಂದ್ ಕಡೆ ಮನುಷ್ಯನ ಆರೋಗ್ಯದ ದೃಷ್ಟಿಯಿಂದ ಮತ್ತೆ ಆರೋಗ್ಯ ಪ್ರಪಂಚ ನಿರ್ಮಾಣ ಮಾಡುವಲ್ಲಿ ಸಾವಯವ ಮತ್ತೆ ಸಿರಿಧಾನ್ಯಗಳ ಪ್ರಮುಖ ಅತ್ಯಮೂಲ್ಯವಾಗಿದೆ ಅಂತಕ್ಕಂಥದಕ್ಕೆ ಮೊದಲಿಂದನೂ ಸಹ ಒಂದ್ ರೀತಿ ಗುಣಮಟ್ಟದ ಯಾವುದೇ ರೀತಿ ರಾಸಾಯನಿಕ ಗೊಬ್ಬರ ಯೂಸ್ ಮಾಡದೆ ಬೆಳೀತಾ ಇರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ಅತ್ಯಂತ ಪ್ರಶಂಸನೀಯ. ಹಾಗಾಗಿ ಈಗ ಕೃಷಿ ಇಲಾಖೆ ಏನು ಜೋಯಿಡಾ ತಾಲೂಕು ಕೃಷಿ ಇಲಾಖೆ ಅಧಿಕಾರಿಗಳು ಈ ನಿಟ್ಟಿನಲ್ಲಿ ಹೆಜ್ಜೆ ಇಟ್ಟಿರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ಮಾದರಿ. ಹಾಗಾಗಿ ದಯವಿಟ್ಟು ಈ ಒಂದು ಪದ್ಧತಿ ರಾಜ್ಯಾದ್ಯಂತ ಒಂದ್ ರೀತಿ ಅನುಕರಣೆ ಆಗ್ಲಿ, ಕೃಷಿ ಇಲಾಖೆ ಈ ಕಡೆ ಗಮನ ಹರಿಸ್ಲಿ ಅಂತಕ್ಕಂಥ ಸ್ಟೋರಿನ ಮುಗಿಸ್ತಾ ಈ ಒಂದು ಸಾವಯವ ಪದ್ಧತಿಗೆ ಮಾದರಿಯಾದ ಜೋಯಿಡಾ ತಾಲೂಕು ಅಂತಕ್ಕಂಥ ಸ್ಟೋರಿನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, thank you Basavaraj.
ಒಟ್ಟಾರೆ ಆಧುನಿಕ ಜಗತ್ತಲ್ಲಿ ರೈತರು ವೈಜ್ಞಾನಿಕ ಕೃಷಿ ಪದ್ಧತಿಯ ಜೊತೆಗೆ ಹೆಚ್ಚು ಇಳುವರಿ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಗಮನ ಹರಿಸುವ ಇಂತಹ ಸಂದರ್ಭದಲ್ಲಿ ಜೋಯಿಡಾ ತಾಲೂಕಿನ ರೈತರು ಸಾವಯವ ಕೃಷಿ ಪದ್ಧತಿಯಲ್ಲಿ ಯಶಸ್ಸು ಕಂಡಿರೋದು ತುಂಬಾ ಹೆಮ್ಮೆಯ ಸಂಗತಿ ಅಂತ ಹೇಳುತ್ತಾ ಅವರಿಗೆ ನಮನವನ್ನ ಸಲ್ಲಿಸೋಣ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.